Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಯಾವ ದಿನಾಂಕದಂದು ನಿಮಗೆ 6ನೇ ಕಂತಿನ ಹಣ ಜಮಾ ಆಗತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ನೋಡ್ಬೋದು, ಪ್ರತಿಯೊಬ್ರು ಮಹಿಳೆಯರು 5 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. ಅದ್ರಂದ್ರೆ ಸರ್ಕಾರದ ಕಡೆಯಿಂದ ಈಗಾಗಲೇ 10,000 ಹಣವನ್ನ ನಿಮ್ಮ ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕಂದ್ರೆ ಸೊ ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಂದು ರಿಲೀಸ್ ಮಾಡ್ತಾರೆ, ಹಾಗೆ ಇನ್ನೊಂದು ಸಿಹಿ ಸುದ್ದಿಯನ್ನ ಕೂಡ ಕೊಟ್ಟಿದ್ದಾರೆ. ಆ ಸಿಹಿ ಸುದ್ದಿ ಏನು ಅನ್ನೋದನ್ನ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳು, ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು, congress ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ 5 ಕಂತಿನ ಹಣವನ್ನ ರಿಲೀಸ್ ಮಾಡಿದ್ದಾರೆ. 5 ಕಂತಿನ ಹಣದ ಪ್ರಕಾರ ಈಗಾಗಲೇ ನೀವು ನೋಡ್ಬೋದು 10,000 ರೂಪಾಯಿಗಳನ್ನ ಸರ್ಕಾರದ ಕಡೆಯಿಂದ ಸೊ ಮಹಿಳೆಯರ ಖಾತೆಗೆ ಜಮಾ ಮಾಡಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಉಪಯೋಗವಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ನೀವು ನೋಡ್ಬೋದು ಸ್ನೇಹಿತರೆ, ಇದೇ ತಿಂಗಳು ಅಂದ್ರೆ ಜನವರಿ ತಿಂಗಳಲ್ಲಿ 4 ಮತ್ತು 5ನೇ ಕಂತಿನ ಹಣ ಒಂದು 2 ಡೇಸ್ ಡಿಫ್ರೆನ್ಸ್ ಅಲ್ಲಿ ಹಣ ಜಮಾ ಆಯಿತು ಅಂತಾನೆ ಹೇಳ್ಬೋದು. ಇನ್ನು ಸಾಕಷ್ಟು ಜನರಿಗೆ 5ನೇ ಕಂತಿನ ಹಣ ಜಮಾ ಆಗಿಲ್ಲ. ಜಮಾ ಆಗದೆ ಇದ್ದವರು ಯಾವುದೇ ರೀತಿ ವರಿ ಮಾಡ್ಕೊಳಕ್ ಹೋಗ್ಬಿಡಿ. ಯಾಕಂದ್ರೆ ತುಂಬಾ ಜನಕ್ಕೆ ನಿನ್ನೆ ಇವತ್ತು ಈ ರೀತಿಯಾಗಿ ಹಣ ಜಮಾ ಆಗ್ತಾ ಇದೆ. ಇನ್ನಿಂದ ನೀವು ಯಾವುದೇ ರೀತಿ ಯೋಚನೆ ಮಾಡುವಂಥದ್ದು ಬೇಡ. ಹಣ ಬಂದಿಲ್ಲಲ್ಲ ನಮ್ಗೆ, ಬರೋದೇ ಇಲ್ವಾ ಅಂತ ಯೋಚನೆ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಡೆಫಿನೆಟ್ಲಿ ಆಗಿ ಹಣ ಖಂಡಿತವಾಗ್ಲೂ ಜಮಾ ಆಗೇ ಆಗತ್ತೆ ಸ್ನೇಹಿತರೆ. ಸೊ ಇನ್ನು ನೋಡೋದಾದ್ರೆ ಸಾಕಷ್ಟು ಜನರಿಗೆ ಏನಾಗಿದೆ ಅಂದ್ರೆ eKYC ಆಗಿಲ್ಲ, ಹಾಗೇನೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅಕೌಂಟ್ ನಂಬರ್ಗೆ ತುಂಬಾ ಕಾರಣಗಳಿಂದ ಜಮಾ ಆಗಿಲ್ಲ. ಸೊ ಇದನ್ನ ಸಾಕಷ್ಟು ಜನ ಸರಿಪಡಿಸ್ಕೊಂಡಿದ್ದಾರೆ. ಅಂದ್ರೆ ಆಧಾರ್ ಕಾರ್ಡ್ ಸೀಡಿಂಗ್ ಬ್ಯಾಂಕ್ ಕಾರ್ಡ್ಗೆ ಆಗಿಲ್ಲ ಅನ್ನೋದನ್ನ ಸೀಡಿಂಗ್ ನ ಮಾಡಿಸಿದ್ದಾರೆ. ಹಾಗೇನೆ ರೇಷನ್ ಕಾರ್ಡ್ಗೆ eKYC ಆಗಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅನ್ನೋದನ್ನು ಕೂಡ ಸರಿಪಡಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಕೂಡ ಸರಿಪಡಿಸ್ಕೊಂಡು ಸಾಕಷ್ಟು ಜನ ಮಹಿಳೆಯರು ಉಚಿತ 2,000 ಹಣವನ್ನ ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಇನ್ನೊಂದೇನಂದ್ರೆ ಇದೇ ತಿಂಗಳು ನೋಡ್ಬೋದು, ಡಿಸೆಂಬರ್ ತಿಂಗಳ ಹಣ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಜನವರಿ ತಿಂಗಳಲ್ಲಿ ಜಮಾ ಆಗಿದೆ. ಈಗ ಜನವರಿ ತಿಂಗಳ ಉಚಿತ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ 2,000ವನ್ನ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗೆ ಅಂದ್ರೆ ಉಚಿತ 2,000 ಹಣವನ್ನ ಅಂದ್ರೆ ಫಸ್ಟ್ 1, 2ನೇ ತಾರೀಕಲ್ಲಿ ಸೊ ನಿಮ್ಮ ಖಾತೆಗೆ ಜಮಾವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯಾಗಿ ಡಿಸ್ಟಿಕ್ ವೈಸ್ ಜಮಾ ಮಾಡ್ತಾ ಇಲ್ಲ. ಪ್ರತಿ ತಿಂಗಳು ನಿಮ್ಗೆ ಹೇಗೆ ಹಾಕ್ತಾ ಇದ್ರು ಅದೇ ರೀತಿಯಾಗಿ ಒಂದು 2, 3, 4 ಡೇಸ್ ಡಿಫ್ರೆನ್ಸಲ್ಲಿ ಹಣ ಜಮಾ ಆಗುತ್ತೆ. ಸೊ ಈಗಾಗಲೇ ಬರ್ದೇ ಇದ್ದವರು ಯೋಚನೆ ಮಾಡೋದು ಬೇಡ, ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಯಾಕಂದರೆ ಇನ್ನು ಸ್ವಲ್ಪ ಇಲ್ಲಿ ಡಿಸ್ಟಿಕ್ ವೈಸ್ ಆಗ್ತಾ ಇಲ್ಲ, ಯಾವುದೋ ರ್ಯಾಂಡಮ್ ಆಗಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಹಣ ಅಂತೂ ಡೆಫಿನೆಟ್ಲಿ ಆಗಿ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಅನ್ನೋದೇನಂತ ನೋಡೋದಾದ್ರೆ ಸ್ನೇಹಿತರೆ, ಆಯುಷ್ಮಾನ್ ಭವ ಕಾರ್ಡ್ ಯಾರ್ಯಾರ ಹತ್ರ ಇದೆ ಅಂದರೆ BPL card ಇರೋರಿಗೆ ಆಯುಷ್ಮಾನ್ ಭವ ಕಾರ್ಡ್ ಸಿಗುತ್ತಲ್ವಾ. ಸೊ ಆಯುಷ್ಮಾನ್ ಭವ ಕಾರ್ಡ್ಗೆ ಮೊದಲು ಈಗ ಏನಾದರೂ ಹುಷಾರಿಲ್ಲ ಅಂದರೆ, ಆಪರೇಷನ್ ಆದರೆ, ಹೆಲ್ತ್ ಇಶ್ಯೂ ಆದರೆ 5 ಲಕ್ಷದವರೆಗೆ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಬೆನಿಫಿಟ್ನ ಕೊಡ್ತಾ ಇದ್ರು, ವೆಚ್ಚವನ್ನು ಹೊರಿಸುವಂತ. ಬಟ್ ಈಗ 10 ಲಕ್ಷದವರೆಗೆ ಮಾಡಿದ್ದಾರೆ ಆ ಬೆನಿಫಿಟನ್ನು. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋದಲ್ಲಿ ಹಾಕಿದ್ದೀನಿ, ದಯವಿಟ್ಟು ಹೋಗಿ ವಿಡಿಯೋನ ಚೆಕ್ ಮಾಡಿ, ಪೂರ್ತಿ ಡೀಟೇಲ್ಸ್ ಹೇಳಿದ್ದೀನಿ. ಸೊ ಆಯುಷ್ಮಾನ್ ಭವ ಕಾರ್ಡ್ ಯಾವ ರೀತಿ ಇರುತ್ತೆ, ಹೇಗೆ ಮಾಡಿಸ್ಕೊಳೋದನ್ನು ಕೂಡ ಅಪ್ಡೇಟ್ ಮಾಡಿದ್ದೀನಿ. ಸೊ ನಿಮ್ಮ ಹತ್ರ ಏನಾದ್ರು ಈ ಆಯುಷ್ಮಾನ್ ಭವ ಕಾರ್ಡ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ. ಯಾಕಂದ್ರೆ ಆಯುಷ್ಮಾನ್ ಭವ ಕಾರ್ಡಿಂದ 5 ಲಕ್ಷದವರೆಗೆ ಸರ್ಕಾರದ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು, ಪ್ರೈವೇಟ್ ಆಸ್ಪತ್ರೆಗಳಿಂದ ವೆಚ್ಚವನ್ನು ಹೊರಿಸುವಂತ ಕೆಲಸವನ್ನ ಮಾಡಿತ್ತು. ಬಟ್ ಈಗ 5 ಲಕ್ಷದಿಂದ 10 ಲಕ್ಷಕ್ಕೆ ಅದನ್ನ ಜಾಸ್ತಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ 2025ನೇ ನಂತರ ಬೇಕಾದ್ರೆ ಇನ್ನೂ 5 ಲಕ್ಷ ಅಂದ್ರೆ 15 ಲಕ್ಷದವರೆಗೂ ಕೂಡ ನಾವು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಒಂದು ತುಂಬಾ ಜನಕ್ಕೆ ಅನುಕೂಲ ಆಗುವಂತ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ಈಗ ನೋಡ್ಬೋದು, ಹುಷಾರಿಲ್ಲ ಅಂದ್ರೆ ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿಕ್ಕೆ ಯೋಚನೆ ಮಾಡ್ತಾರೆ. ಅದರಲ್ಲೂ ಆಪರೇಷನ್ ಅಂತ ಅಂದ್ರೆ ತುಂಬಾನೇ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ, ಎಷ್ಟು ದುಡ್ಡು ಆಗತ್ತೋ ಏನೋ, ನಮ್ಗೆ ಆಗತ್ತೋ ಇಲ್ಲೋ ಅನ್ನೋದು. ಬಟ್ ಈ ಆಯುಷ್ಮಾನ್ ಭವ ಕಾರ್ಡ್ ಅನ್ನೋದು ನಿಮ್ಮ ಹತ್ರ ಇದ್ರೆ ಸರ್ಕಾರದಿಂದ, ಸೊ ಅಂದ್ರೆ ಕೇಂದ್ರ ಸರ್ಕಾರದಿಂದ ನಿಮಗೆ ಸಾಕಷ್ಟು ಈಗ ಸರ್ಕಾರದ ವೆಚ್ಚವನ್ನು, ಏನು ಹಾಸ್ಪಿಟಲ್ ವೆಚ್ಚ ಏನಿದೆ ಅದು ಸರ್ಕಾರವೇ ಹೊರಿಸ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಸೊ ದಯವಿಟ್ಟು ಇಲ್ಲದೆ ಇದ್ದವರು ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಕಾರ್ಡ್ ಯಾವ ರೀತಿ ಇರುತ್ತೆ, ಹೇಗೆ ಹೇಗೆ ಮಾಡಿಸ್ಕೊಳ್ಳೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಹಾಗೆಯೇ ಸ್ನೇಹಿತರೆ, ಇನ್ನೊಂದೇನಂದ್ರೆ ಈ ಆಯುಷ್ಮಾನ್ ಭವ ಕಾರ್ಡ್ ಇಲ್ಲ ಅನ್ನೋರು ಯೋಚನೆ ಮಾಡೋದು ಬೇಡ, ನೀವು ವೆಬ್ಸೈಟಲ್ಲಿ ಹೋಗಿ ಆಯುಷ್ಮಾನ್ ಭವ ಕಾರ್ಡ್ನ ಅಪ್ಲೈ ಮಾಡ್ಬೋದು. ಇನ್ನು ಮೇನ್ ಏನಂದ್ರೆ ನೀವು ಬಂದ್ಬಿಟ್ಟು ಸೈಬರ್ ಸೆಂಟರ್ಗಳಿರುತ್ತಲ್ಲ, ಸೈಬರ್ ಸೆಂಟರ್ಲಿ ಒಂದು 5 ಮಿನಿಟ್ಸಲ್ಲಿ ಅಪ್ಡೇಟ್ ಮಾಡ್ಬೋದು. ಸೊ ನಿಮ್ಗೆ ಇಮಿಡಿಯೇಟ್ಲಿ ಆಗಿ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಬರುತ್ತೆ, ತಗೊಳ್ಬೋದು ಸ್ನೇಹಿತರೆ. ಇನ್ನೊಂದು ಏನಂತಂದ್ರೆ ಇದಕ್ಕೆ ಆಧಾರ್ ಕಾರ್ಡ್ ಇದ್ರೆ ಸಾಕು, ಹಾಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಆಧಾರ್ ಕಾರ್ಡ್ಗೆ ಕೊಟ್ಟಿರ್ತೀರಲ್ವಾ, ಆ ಕಾಂಟ್ಯಾಕ್ಟ್ ನಂಬರ್ ಆಕ್ಟಿವ್ ಅಲ್ಲಿ ಇದ್ರೆ ಒಂದು OTP ಬರುತ್ತೆ, OTPಯನ್ನು ಹೇಳಿದ್ರೆ ಸಾಕು, ಆರಾಮಾಗಿ ನೀವು ಬಂದ್ಬಿಟ್ಟು ಆಧಾರ್ ಕಾರ್ಡನ್ನು ಇದ್ರೆ ಸಾಕು, ಆಯುಷ್ಮಾನ್ ಭವ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಪ್ರತಿಯೊಬ್ಬರು ಯಾರ್ಯಾರ ಹತ್ರ ಇಲ್ವೋ ದಯವಿಟ್ಟು ಮಾಡಿಸ್ಕೊಳ್ಳಿ. ಇದು ಅಂದ್ರೆ ಹುಷಾರಿಲ್ಲ ಅಂತ ಹೇಳಿ ಮಾಡಿಸ್ಕೊಳೋದಂತಲ್ಲ, ಬಟ್ ಇರಬೇಕು ನಮ್ಮ ಹತ್ರ ಇದ್ರೆ ಒಂದು ಹೆಲ್ಪ್ಫುಲ್ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿಸ್ಕೊಳೋ ಅಂಥದ್ದು. ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ, ಯಾಕಂದ್ರೆ ಯಾವ ಟೈಮ್ ಹೇಗಿರುತ್ತೆ ಅಂತ ಗೊತ್ತಾಗಲ್ಲ. ಸೊ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ, ಇದ್ರ ಉಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಗೌರ್ಮೆಂಟ್ ಆಸ್ಪತ್ರೆಗಳೆಲ್ಲ ಮಾತ್ರ ಅಲ್ಲ, ಸರ್ಕಾರದ ಕಡೆಯಿಂದ ಕೆಲವೊಂದಿಷ್ಟು ಸಾಕಷ್ಟು ಪ್ರೈವೇಟ್ ಆಸ್ಪತ್ರೆಗಳನ್ನು ಕೂಡ ಇದನ್ನ ಗಣನೆಗೆ ತೆಗೆದುಕೊಂಡಿದ್ದಾರೆ. ಸೊ ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕಡೆಯಿಂದ ಮಾಡ್ತಾ ಇರುವಂಥದ್ದು. ದಯವಿಟ್ಟು ನೀವೆಲ್ಲರೂ ಕೂಡ ಇದರ ಉಪಯೋಗವನ್ನ ಪಡ್ಕೊಳ್ಳಿ. ಅಂದ್ರೆ ನೀವು ಆಲ್ರೆಡಿ ದಯವಿಟ್ಟು ಕಾರ್ಡನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಯಾರ್ಯಾರ ಹತ್ರ ಇದೆ ದಯವಿಟ್ಟು ತಿಳಿಸ್ಕೊಡಿ. ಸೊ ಈ video ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿ ಸರಿ ನಿಮಗೆ ತಿಳಿಸ್ಕೊಡುವ ಹಾಗೆ ನಾನು ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಮಾಡ್ಬೇಕಂತಿದ್ದೀನಿ. ಸೊ ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದ್ರ ಜೊತೆಗೆ ಇನ್ನೊಂದು ಹೇಳಬೇಕಂದ್ರೆ, ಸೊ ನಿಮ್ಗೇನಾದರೂ ನನ್ನ ಬಗ್ಗೆ ಕ್ವಶನ್ನ ಕೇಳಬೇಕಂತ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು Q&A ಮಾಡಬೇಕು ಅಂತ ಇದ್ದೀನಿ, ಅದಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.